ಮೊದಲನೇದಾಗಿ ಥಿಯೇಟ್ರಿಂದ ಆಚೆ ಬರ್ಬೇಕಾದ್ರೆ ಒಂಥರ ವಿಚಿತ್ರ ಫೀಲಿಂಗ್ ಇದು. ಮೊದಲನೇದಾಗಿ ಥಿಯೇಟ್ರಿಂದ ಆಚೆ ಬರ್ಬೇಕಾದ್ರೆ ಒಂಥರ ವಿಚಿತ್ರ ಫೀಲಿಂಗ್ ಇದು. ಇಷ್ಟು ವರ್ಷ ನಮ್ಮ Kannada ಚಿತ್ರರಂಗದಲ್ಲಿ ಸಾಕಷ್ಟು ಮೂವಿಗಳು ನೋಡಿದೀವಿ, ಸಾಕಷ್ಟು ಪ್ರೀಮಿಯರ್ಗಳಿಗೆ ಹೋಗಿದ್ದೀವಿ, ಬಟ್ ಈ ಥರ ಯಾವತ್ತೂ ಥಿಯೇಟ್ರಿಂದ ಆಚೆ ಬಂದಿರಲಿಲ್ಲ. ಮಿಥಿಲೇಶ್ ಅಂಡ್ ರಾಜ್ ಬಿ ಶೆಟ್ಟಿಗೆ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಥರ ಸಿನಿಮಾ ನಾನಂತೂ ಸದ್ಯದ ಒಂದು ಇದರಲ್ಲಿ ಕನ್ನಡದಲ್ಲಂತೂ ನಾನು ನೋಡಿಲ್ಲ. ತುಂಬ ತುಂಬ ತುಂಬಾನೇ ವಿಭಿನ್ನವಾದ ಪ್ರಯತ್ನ. ವಿಭಿನ್ನವಾದ ಪ್ರಯತ್ನ ಅಂದರೆ ಚಿಕ್ಕ ವರ್ಡ್ ಆಗುತ್ತೆ ಅದು, ಅದಕ್ಕಿಂತ ದೊಡ್ಡ ವರ್ಡ್. ತುಂಬ ಚೆನ್ನಾಗಿದೆ. ದಯವಿಟ್ಟು ಈ ಥರ ಸಿನಿಮಾಗಳನ್ನ ಸೋಲೋದಕ್ಕೆ ಬಿಡಬೇಡಿ. 100% ಗೆಲ್ಲಿಸಿ. ಇದು ನಮಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿ ತಂದುಕೊಡುತ್ತೆ ಈ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟರ್ಗಳಿಗೆ ಬಂದು ನೋಡಿ. ಸೊ ಮತ್ತೊಮ್ಮೆ ರಾಜ್ ಬಿ ಶೆಟ್ಟಿ ಆ್ಯಂಡ್ ಟೀಮ್ಗೆ hats off.
Entire team of Rupanthara ಟೀಮ್ಗೆ ಆಲ್ the very best. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ.
Roopanthara ಎಲ್ಲರೂ ಒಂಥರ ಈ ಡಾರ್ಕ್ ಪೋಯೆಟ್ರಿ, ಈ ಜಾಸ್ತಿ ಮೆಟಫರ್ಸ್ಗಳೆಲ್ಲ ಯೂಸ್ ಮಾಡಿ ಒಂದು ಸ್ವಲ್ಪ ಡಾರ್ಕ್ ಸಬ್ಜೆಕ್ಟಲ್ಲಿ ಒಳಗಡೆ ಹೋಗಿ ಒಂದು ಸ್ವಲ್ಪ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಸ್ಟೋರಿ ನೋಡಬೇಕು ಅಂತ ಒಂದು ಆ ಜಾನ್ರ ಇಷ್ಟಪಡೋರಿಗೆ ಒಂದು ಅದ್ಭುತವಾದ cinema.
It is so real. This is all about life. So and every character ಜೊತೆ ಕನೆಕ್ಟ್ ಆಗ್ತೀವಿ. ಆ್ಯಂಡ್ ಸ್ಕ್ರೀನ್ ಪ್ಲೇ ಆಗಿರಲಿ, ಡೈರೆಕ್ಷನ್ ಆಗಿರಲಿ, acting, everything is so amazing. Music ತುಂಬ ಚೆನ್ನಾಗಿದೆ. ಸೊ ಪ್ಲೀಸ್ ಈ ಮೂವಿ ಬಂದು ನೋಡಿ. You will really enjoy it. More than a movie, this is an experience. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.